ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ. ಎಲ್ರಿಗೂ ನಮಸ್ಕಾರ. ನಾನು ಮಾತು ಶುರು ಮಾಡೋಕ್ಕಿಂತ ಮುಂಚೆ ಒಂದು ಡಿಸ್ಕ್ಲೇಮರ್ನ ಕೊಡಬೇಕಾಗ್ಲೇಬೇಕು. ಏನಂದರೆ, ಈ ಮಿಲೇನಿಯಲ್ಸ್ ಮತ್ತು ಜೆನ್ಜಿ ಅಂತಾರಲ್ಲ, ಈ ಎರಡೂ ಜನ್ರೇಷನ್ ಮಧ್ಯದಲ್ಲಿ ಬರುವ ಒಂದು ವಿಚಿತ್ರ ಪೀಳಿಗೆಗೆ ಸೇರಿದವಳು ನಾನು. ಆದ್ರಿಂದ ನಮ್ಮ ಜನ್ರೇಷನಲ್ಲಿ ಆಗೋ ಕಮ್ಯುನಿಕೇಷನ್ಸೇ ಬೇರೆ, ಜನ್ರೇಷನಿಂದ ಜನ್ರೇಷನ್ಗೆ ಲ್ಯಾಂಗ್ವೇಜ್ ಸ್ಕಿಲ್ ಅನ್ನೋದು ತುಂಬ ಕಮ್ಮಿ ಆಗ್ತಾ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನಾವು ಸಾಧ್ಯವಾದಷ್ಟು ಕಮ್ಮಿ ಪದಗಳು ಉಪಯೋಗಿಸಿ, ಆದರೆ ಅಕ್ಷರಗಳನ್ನೇ ಉಪಯೋಗಿಸಿ ಕಮ್ಯುನಿಕೇಟ್ ಮಾಡಿಬಿಡುವಂಥವ್ರು, ಒಂದೇ ಎಮೋಜಿನಲ್ಲಿ ಎಲ್ಲ ಭಾವನೆಗಳನ್ನ ವ್ಯಕ್ತ ಮಾಡುವಂಥವ್ರು, ಶಾರ್ಟ್ ಫಾರ್ಮ್ಸ್ನಲ್ಲಿ ಬೇಕಾದ್ರೆ ಮೇಲ್ಗಳನ್ನೂ ಕಳಿಸುವಂಥವ್ರು. ಆದ್ರಿಂದ ನಮ್ಮ ಭಾಷಾ ಶುದ್ಧಿ ಅಷ್ಟಕ್ಕಷ್ಟೇ. ನಾನು ಇವತ್ತು ಮಾತನಾಡಬೇಕಾದ್ರೂ ನನ್ನ ಭಾಷೆಯಲ್ಲಿ ಕೆಲವು ದೋಷಗಳಿದ್ರೆ ತುಂಬ ಜನ ಹಿರಿಯರಿಲ್ಲಿದ್ದೀರಾ, ದಯವಿಟ್ಟು ಕ್ಷಮಿಸ್ಬೇಕು ಅಂತ ಈಗಲೇ ಕೇಳ್ಕೊತೀನಿ. ಯುವ ಜನರು ಯಾರೆಲ್ಲ ಇಲ್ಲಿದ್ದೀರ ನಿಮ್ಗೆಲ್ಲ ನನ್ನ ಡೈಲಮ ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ನಮ್ಗೆ ತುಂಬಾ ಪ್ಯೂರ್ ಆದ Kannada ದಲ್ಲಿ ಮಾತಾಡಿದ್ರು ಅರ್ಥ ಆಗಲ್ಲ, ಇನ್ನು ತುಂಬಾ ಪ್ಯೂರ್ ಆಗಿ ಇಂಗ್ಲೀಷ್ನಲ್ಲಿ ಮಾತನಾಡಕ್ ಬರುತ್ತೆ ಅಂತಾನೂ ಹೇಳಕ್ಕಾಗಲ್ಲ ಅಲ್ವಾ? ಆದ್ರಿಂದ ನಿಮ್ಗೂ ಏನೂ ತೊಂದರೆ ಆಗಲ್ಲ ಅಂತ ಭಾವಿಸ್ತಾ ನಾನು ನನ್ನ ಮಾತನ್ನ ಶುರು ಮಾಡೋಕ್ಕೆ ಇಷ್ಟಪಡ್ತೀನಿ. ನನಗೆ ಕೊಟ್ಟಿರ್ತಕ್ಕಂಥ ವಿಚಾರ, ಶ್ರದ್ಧೆ ಇದ್ದರೆ ಗೆದ್ದೆ. ಬಹಳ ಹುಮ್ಮಸ್ಸಿನಿಂದ ಒಪ್ಕೊಂಡ್ಬಿಟ್ಟೆ ಮಾತನಾಡ್ತೀನಿ ಅಂತ. ಮನೆಗೆ ಹೋಗಿ ನಮ್ಮ ತಾಯಿ ಹತ್ರ ಹಂಚ್ಕೋತಾ ಇದ್ದೆ, ಅಮ್ಮ ಹೀಗೆ ಶ್ರದ್ಧೆ ಎಂಬ ವಿಚಾರದ ಮೇಲೆ ನಾನು ಮಾತನಾಡ್ಬೇಕಂತೆ ಅಂತ. ಅವರು ನಕ್ಬಿಟ್ರು, ನಿನಗ್ ಶ್ರದ್ಧೆ ಇದೆಯಾ ಮೊದಲು ಅಂತ. ಹೀಗೆ ಅಲ್ವಾ ದೊಡ್ಡವರಂದ್ರೇನೆ ಹೀಗೆ, ಏನೇ ಮಾತಾಡಕ್ ಹೋಗಿ ಅವ್ರ ಜೊತೆ ಯಾವಾಗ್ಲೂ ಒಂದು ವ್ಯಂಗ್ಯ, ಯಾವಾಗ್ಲೂ ಒಂದು ಕಂಪ್ಲೇಂಟ್ ನಮ್ಮ ಮೇಲೆ. ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಇರ್ಲಿಲ್ಲ, ನಿಮ್ ಕಾಲದಲ್ಲಿ ಅಯ್ಯೋ ಎಲ್ಲ ಕೆಟ್ಟೋಗಿದೆ, ನಮ್ಮ ಕಾಲದಲ್ಲಿ ನಾವು ಅಷ್ಟು ಕಷ್ಟ ಪಡ್ತಾ ಇದ್ವಿ, ನೀವು ಒಂಚೂರು ಶ್ರಮ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಹಂಗಾದ್ರೆ ಇವ್ರು ಹೇಳೋದೇನು, ನಾವು ಶ್ರಮ ಹಾಕ್ತಾ ಇಲ್ಲ ಅಂತನಾ? ಅಂದ್ರೆ ನಾವು ಕಷ್ಟ ಪಡ್ತಾ ಇಲ್ಲ ಅನ್ನೋದೇ ಇವ್ರಿಗೆ ಕಷ್ಟ ಆಗೋಗಿದೆ ಅನ್ಸುತ್ತೆ. ಬರ್ನ್ಔಟ್ culture ಅನ್ನೋದು ದಿನ ಬೆಳಗಾದ್ರೆ ನಾವು ಮಾತಾಡ್ತಾ ಇರ್ತೀವಿ, ಏನು ಕೆಲಸ ಮಾಡದೆ ನಮ್ಗೆ ಬರ್ನ್ಔಟ್ ಆಗುತ್ತಾ? ನಾವು ಶ್ರಮ ಪಡ್ತಾ ಇದೀವಿ ಸ್ವಾಮಿ. ಇನ್ನು ಹೇಳ್ತಾರೆ ನಮ್ಗೆ ತುಂಬಾ ಕಷ್ಟ ಪಡ್ಬೇಕಾಗಿತ್ತು, ಒಂದ್ ಸ್ಕೂಲ್ಗೆ ಹೋಗ್ಬೇಕಾದ್ರೂ ಇಷ್ಟು ಕಷ್ಟ ಪಡ್ಕೊಂಡು ಹೋಗ್ತಾ ಇದ್ವಿ, ನಿಮ್ಗೆಲ್ಲ ನಿಮಿಷಗಳಲ್ಲೇ ಎಲ್ಲ ತುಂಬಾ ಸುಲಭವಾಗಿ ದೊರಕ್ತಾ ಇದೆ ಅಂತ. ಹೌದು, 8 ನಿಮಿಷದಲ್ಲಿ ನಮ್ಗೆ ಮನೆಗೆ ದಿನಸಿ ಬರ್ತಾ ಇದೆ. 20 ನಿಮಿಷದ ಒಳಗಡೆ ನಾವು ನಮ್ಗೆ ಏನ್ ಬೇಕೋ ಅಂತ ಆಹಾರಗಳನ್ನ ನಾವು ಆರ್ಡರ್ ಮಾಡ್ಕೊಂಡು ಊಟಕ್ಕೆ ತಿಂಡಿಗೆ ತಿಂತಾ ಇದೀವಿ.
ಮನೆ ಕೆಲಸ ಮಾಡಕ್ಕಂತೂ ಆಟೋಮೇಟೆಡ್ ಮಷಿನ್ಸ್ ನಾವೆಲ್ಲರೂ ಯೂಸ್ ಮಾಡ್ತಾ ಇದೀವಿ. ಇಷ್ಟೊಂದೆಲ್ಲ ಇನೋವೇಷನ್ಸು ಮಾಡ್ಕೊಂಡಿರೋದು ಮನುಷ್ಯ ಯಾಕೆ? ಬದುಕು ಸುಲಭವಾಗ್ಲಿ ಅಂತ ತಾನೆ. ಬದುಕು ಸುಲಭವಾಗ್ತಾ ಇದ್ರೆ ಏನ್ ಪ್ರಾಬ್ಲಮ್ ನಮ್ಗೆ? ಇಷ್ಟೊಂದೆಲ್ಲ ತಂತ್ರಜ್ಞಾನ ಯೂಸ್ ಮಾಡ್ಕೊಂಡು ಒಂದು ಬಿಗ್ಗೆಸ್ಟ್ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಟೈಮ್ ಸೇವ್ ಮಾಡ್ತಾ ಇದೀವಿ, ಟೈಮ್ ಸೇವ್ ಮಾಡ್ತಾ ಇದೀವಿ ಅಂತ. ಆದ್ರೆ ಒಂದು ಪ್ರಶ್ನೆ, ಇಷ್ಟೊಂದು ಟೈಮ್ ಸೇವ್ ಮಾಡ್ತಾ ಇದೀವಲ್ಲ, ಆ ಟೈಮ್ನ ಎಲ್ಲಿ ಯೂಸ್ ಮಾಡ್ತಾ ಇದೀವಿ? ಅದೊಂದು ಯೋಚನೆ ಮಾಡ್ಬೇಕಾಗಿ ಬರುತ್ತೆ. ಇನ್ನೊಂದು ಶ್ರದ್ಧೆ. ಶ್ರದ್ಧೆ ಇಲ್ಲ ಈಗಿನ ಮಕ್ಕಳಿಗೆ, ಶ್ರದ್ಧೆನೇ ತುಂಬಾ ಕಮ್ಮಿ ಅಂತ ಹೇಳ್ತಾರೆ. ಅಲ್ಲ, ನಿಮ್ಮ ಮನೆಗಳಲ್ಲೇ ಎಷ್ಟೊಂದು ಜನ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರುವಂತ ಯುವಕರನ್ನ ನೋಡಿ, ವರ್ಕಿಂಗ್ ಪ್ರೊಫೆಷನಲ್ಸ್. ನನ್ನ ಸ್ನೇಹಿತರೆ ಎಷ್ಟೊಂದು ಜನ ಇಂಜಿನಿಯರ್ಸ್, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇಲ್ಲಿ ಇದ್ದಾರೆ. ಅವರು ಎಷ್ಟು ಏಕಾಗ್ರತೆಯಲ್ಲಿ ಕೋಡ್ ಮಾಡ್ತಾ ಇರ್ತಾರೆ, ಒಂದು ಬಗ್ ಫಿಕ್ಸ್ ಮಾಡ್ತಾ ಇರ್ತಾರೆ. 6 ಗಂಟೆ ಕಾಲ, 12 ಗಂಟೆಗಳ ಕಾಲ ಊಟ ತಿಂಡಿ ಬಿಟ್ಟು ಮರೆತು ಒಂದು ಬಗ್ನ ಫಿಕ್ಸ್ ಮಾಡ್ತಾ ಇರ್ತಾರೆ. ಆ ಏಕಾಗ್ರತೆಗೆ ಬೇಕಾಗಿರುವಂಥದ್ದು ಶ್ರದ್ಧೆನೇ ತಾನೆ. ಇನ್ನು ಹಾಸ್ಪಿಟಲ್ಗಳಲ್ಲಿ ಹೋಗ್ತಾ ಇರ್ತೀರಾ, ಎಷ್ಟೊಂದ್ ಜನ ಯುವಕ ಯುವತಿಯರು ಡಾಕ್ಟರ್ಗಳಿರ್ತಾರೆ. 24 ಗಂಟೆ ಕಾಲ, 36 ಗಂಟೆಗಳ ಕಾಲ ನೈಟ್ ಶಿಫ್ಟ್, ನೈಟ್ ಡ್ಯೂಟಿಗಳು ಮಾಡ್ತಾರೆ, ಬರೀ ಕಾಫಿ ಕುಡ್ಕೊಂಡು. ಇಂಥ ಸೇವಾ ಮನೋಭಾವ ಬರುವಂಥದ್ದು ಎಲ್ಲಿಂದ? ಶ್ರದ್ಧೆ ಇದ್ರೇನೆ ತಾನೇ ಇದೆಲ್ಲ ಸಾಧ್ಯ ಆಗುವಂದು. ಆದ್ರಿಂದ ಶ್ರದ್ಧೆ ಯಾವುದೋ ಒಂದು ಪೀಳಿಗೆಗೆ ಸೀಮಿತ ಆಗಿರುವಂಥದ್ದಲ್ಲ, ಎಲ್ಲಾ ಪೀಳಿಗೆಯವರಿಗೂ ಶ್ರದ್ಧೆ ಅನ್ನೋದು ಇದ್ದೇ ಇರುತ್ತೆ. ಎಲ್ಲಿವರೆಗೆ ಮನುಷ್ಯರಲ್ಲಿ ಆಸಕ್ತಿ ಅನ್ನೋದಿರುತ್ತೋ, ಎಲ್ಲಿವರೆಗೆ ಮನುಷ್ಯರು ತಮ್ಮ ಆಸಕ್ತ ವಿಚಾರಗಳ ಮೇಲೆ ತಮ್ಮನ್ನೇ ತಾವು ಸಮಯದ ಪರಿವೆಯೇ ಇಲ್ಲದೆ ತೊಡಗಿಸ್ಕೊಂಡಿರ್ತಾರೋ ಅಲ್ಲಿವರೆಗೂ ಶ್ರದ್ಧೆ ಇದ್ದೇ ಇರುತ್ತೆ. ಇನ್ನು ಆಸಕ್ತಿ ಉಂಟು ಮಾಡೋ ಎಲ್ಲಾ ವಿಚಾರದ ಮೇಲೆ ನಮ್ಗೆ ಶ್ರದ್ಧೆ ಇರ್ಬೇಕಾ? ಅದ್ರ ಮೇಲೆ ನಾವು ಫೋಕಸ್ ಮಾಡ್ಬೇಕಾ? ಆ ಶ್ರದ್ಧೆಯಿಂದ ಆಗೋ ಶ್ರೇಯಸ್ಸೇನು? ಅದರಿಂದ ಏನಾದ್ರೂ ನಾವು ಸಾಧಿಸ್ಬಹುದಾ? ಈಗ ಸೋಷಿಯಲ್ ಮೀಡಿಯಾದ ಮೇಲೆ ನಮ್ಗೆಲ್ಲರಿಗೂ ತುಂಬಾ ಆಸಕ್ತಿ ಇದ್ದೇ ಇರುತ್ತೆ. ಎಷ್ಟು ಶ್ರಮ ಪಡ್ತೀವಿ ದಿನ ಸ್ನ್ಯಾಪ್ ಸ್ಟ್ರಿಕ್ ಮೇಂಟೈನ್ ಮಾಡ್ಬೇಕು ಅಂತ. ಒಂದ್ ದಿವಸ ಸ್ನ್ಯಾಪ್ ಸ್ಟ್ರಿಕ್ ಕಳ್ದೋದ್ರೆ ಎಷ್ಟು ದುಃಖ ಪಡ್ತೀವಿ ನಾವೆಲ್ಲ. ಇನ್ನು ಇನ್ಸ್ಟಾಗ್ರಾಮ್ ಅಂತೂ ಹೇಳೋದೇ ಬೇಡ, ಎಷ್ಟು ಶ್ರದ್ಧೆಯಿಂದ ಅದನ್ನ ಯೂಸ್ ಮಾಡ್ತಾ ಇರ್ತೀವಲ್ಲ. ಇವಾಗ ಒಂದ್ ಸ್ಟೋರಿ ಹಾಕ್ಬೇಕು ಅಂತಂದ್ರೆ ಏನೇನೆಲ್ಲ ಪ್ರೋಸೆಸ್ ಇರುತ್ತೆ, ಶ್ರಮ ವಹಿಸ್ತೀವಿ, ಅಷ್ಟೊಂದು ಫೋಟೋಗಳಿರುತ್ತೆ ನಮ್ ಗ್ಯಾಲರಿಯಲ್ಲಿ. ಯಾವ ಆಂಗಲ್ ಇಂದ ನಾವು ಚೆನ್ನಾಗಿ ಫೋಟೋ ತೆಗ್ದಿರ್ತೀವೋ ಆ ಫೋಟೋನ ಸ್ಟೋರಿಗೆ ಅಪ್ಲೋಡ್ ಮಾಡಿ, ಫೋಟೋ ಅಪ್ಲೋಡ್ ಮಾಡದೆ ಸಲ್ದ ಅದಕ್ಕೊಂದು ಕ್ಯಾಪ್ಷನ್ ಬೇಕಲ್ವಾ? ಕ್ಯಾಪ್ಷನ್ನ ಬರ್ದು, ಕ್ಯಾಪ್ಷನ್ ಬರ್ದಾದ್ಮೇಲೆ ಈ ಕ್ಯಾಪ್ಷನ್ ಯಾವ ಸ್ಟೈಲಲ್ಲಿ ಇರ್ಬೇಕು, ಯಾವ ಫಾಂಟಲ್ಲಿ ಇರ್ಬೇಕು ಅನ್ನೋದನ್ನು ನೋಡ್ತೀವಿ. ಅಷ್ಟೇ ಅಲ್ಲ, ಯಾವ ಸೈಜಲ್ಲಿ ಇರ್ಬೇಕು, ಎಲ್ಲಿ ಪ್ಲೇಸ್ ಮಾಡ್ಬೇಕು, ಇಷ್ಟೊಂದೆಲ್ಲ ಡೆಕೋರೇಷನ್ ಮಾಡಾದ್ಮೇಲೆ ಒಂದು ಫಿಲ್ಟರ್ ಹಾಕಿ ಅದಕ್ಕೆ ಸರಿಯಾದ ಒಂದು ಸಾಂಗ್ನು ಕೂಡ ಜೋಡಿಸ್ತೀವಿ. ಇಷ್ಟೊಂದೆಲ್ಲ ಶ್ರಮ. ಆಮೇಲೆ ಅಪ್ಲೋಡ್ ಮಾಡ್ದಾಗಂತ ನಮಗ್ ಸಿಗುವಂತ ಖುಷಿ, ಹೋ ಹೋ, ಯಾರ್ ನೋಡ್ಲಿ ಬಿಡ್ಲಿ ನಮ್ ಸ್ಟೋರಿಗಳನ್ನ ನಾವೇ ಒಂದು 100 ಸತಿ ನೋಡ್ತಾ ಇರ್ತೀವಿ.
ಹಾಗಾಗಿ ಇಂಥ ವಿಚಾರಗಳಲ್ಲೆಲ್ಲ ಶ್ರದ್ಧೆ ಹೌದು, ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಶ್ರದ್ಧೆ ಇಟ್ಕೊಂಡು ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ಸ್ ಆಗಿರುವಂಥವ್ರು ಇದ್ದಾರೆ, ಅದೆಲ್ಲ ಬೇರೆ. ಈಗ ಶ್ರದ್ಧೆ ಉಂಟು ಮಾಡುವಂತ ಎಲ್ಲ ವಿಚಾರಗಳನ್ನ ನಾವು ಅದರ ಮೇಲೆ ಗಮನ ಕೊಡ್ಬೇಕಾ ಅನ್ನೋ ವಿಚಾರಕ್ಕೆ ಬಂದ್ರೆ, ಈಗ ಇಮ್ಯಾಜಿನ್ ಮಾಡಿ ನಾವೆಲ್ಲ ಒಂದು ರೂಮಲ್ಲಿ ಇದ್ದೀವಿ, ಇನ್ನೊಂದು ಕಂಟ್ರೋಲ್ ರೂಮ್ ಇದೆ. ಆ ಕಂಟ್ರೋಲ್ ರೂಮಲ್ಲಿ ಕೂತ್ಕೊಂಡಿರುವಂತ ಕೆಲವು ವ್ಯಕ್ತಿಗಳು ಅವರ ಪ್ರಾಫಿಟ್ಗೆ ಬೇಕಾದಂತೆ ನಮ್ಮನ್ನ, ನಮ್ಮ ಮೈಂಡ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ರೆ, what if they think ಇವರು ಈ ವಿಚಾರಗಳ ಮೇಲೆ ಯೋಚನೆ ಮಾಡಬೇಕು, ಇವರ ಗಮನ ಈ ವಿಚಾರಗಳ ಮೇಲೇನೆ ಇರಬೇಕು ಅಂತ ಮ್ಯಾನಿಪುಲೇಟ್ ಮಾಡ್ತಾ ಇದ್ರೆ ಹೇಗಿರುತ್ತೆ? ಯಾವುದೋ ಒಂದು interesting sci-fi movie, mystery movie ಅಂತ ಅನ್ಸ್ಬೋದು, ಆದ್ರೆ ಇದು ದಿನ ನಡೀತಾ ಇರುವಂತ ವಿಷಯ. ಎಲ್ಲೋ ಓದ್ತಾ ಇದ್ದೆ ನಾನು ಒಂದು ಆರ್ಟಿಕಲ್, ಅದರ ಶೀರ್ಷಿಕೆ ಬಂದು how a handful of companies are controlling the minds of billion people every day. How a handful of companies are controlling the minds of billion people every day. ಆ ಬಿಲಿಯನ್ಸ್ ಆಫ್ ಪೀಪಲ್ ಅಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡಿರ್ತೀವಿ, ಯಾಕೆಂದ್ರೆ ನಮ್ಮೆಲ್ಲರ ಕೈಲೂ ಇದಿದೆ ಹಾಗೂ ಇದಕ್ಕೆ ಸುಲಭವಾಗಿ ಸಿಗುವಂತ ಇಂಟರ್ನೆಟ್ ಆಕ್ಸೆಸ್. ಇದರ ಮೂಲಕ ತಮಗೆ ಬೇಕಾದಂತ ವಿಚಾರಗಳನ್ನ ನಮ್ಮ ಮೈಂಡ್ಗೆ ತುಂಬ್ತಾ ಇದ್ದಾರೆ. ಯಾರು ಎಷ್ಟು ದುಡ್ಡು ಕೊಡ್ತಾರೋ, ಯಾರು ಹೆಚ್ಚಿಗೆ ದುಡ್ಡು ಕೊಡ್ತಾರೋ, just for a 10 to 15 seconds of attention there are many many countless companies fighting for our attention. ಏನಕ್ಕೆ ಅಷ್ಟೊಂದು ದುಡ್ಡು ಸುರಿತಾ ಇದ್ದಾರೆ? ನಮಗ್ ಉಪಯೋಗ ಆಗ್ಲಿ ಅಂತನಾ, ಅಥವಾ ಅವ್ರಿಗೆ ಅದ್ರಲ್ಲಿ ಏನಾದ್ರೂ ಉಪಯೋಗ ಇದೆಯಾ? ಇಂಥದನ್ನೆಲ್ಲ ನಾವು ಯೋಚನೆ ಮಾಡ್ಬೇಕು. ಶ್ರದ್ಧೆ ಸ್ವಂತ ಪ್ರೇರಣೆಯಿಂದ ಬರುವಂಥದ್ದು ಬೇರೆ, ಆಸಕ್ತಿ ಸ್ವಂತ ಪ್ರೇರಣೆಯಿಂದ ಬರುವಂಥದ್ದು ಬೇರೆ, ಇಂಡ್ಯೂಸ್ ಮಾಡಿರುವಂತ ಆಸಕ್ತಿ ಬೇರೆ. ಈಗ ಇಂಡ್ಯೂಸ್ಡ್ ಆಸಕ್ತಿ ಅಂತಂದ್ರೆ ಏನಪ್ಪಾ? ಒಂದು ಎಕ್ಸಾಂಪಲ್ ನೋಡೋಣ. ಯೂಟ್ಯೂಬಲ್ಲಿ ಅಥವಾ ಯಾವುದೇ ಇನ್ಸ್ಟಾಗ್ರಾಮ್, ಯಾವುದೇ ಆ್ಯಪ್ ನೀವು ತಗೊಳ್ಳಿ, ಆಟೋ ಪ್ಲೇ ಅನ್ನೋ ಒಂದು ಫೀಚರ್ ಇರುತ್ತೆ. ಏನು ಆಟೋ ಪ್ಲೇ ಅಂತಂದ್ರೆ, ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೀವಿ, ನೆಕ್ಸ್ಟು ನಾವು ನೋಡ್ಬೇಕಾ ಬೇಡವಾ ಅಂತ ನಾವು ಡಿಸೈಡ್ ಮಾಡುವಷ್ಟರಲ್ಲಿ ಅದು ನಮಗೆ ಡಿಸೈಡ್ ಮಾಡುತ್ತೆ, ನೀವು ಇದನ್ನ ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ಹಾಗೆ ನೋಡ್ಕೋತಾ ನೋಡ್ಕೋತಾ ಸಮಯ ಹೋಗೋದೇ ನಮ್ಗೆ ಗೊತ್ತಾಗಲ್ಲ. ಈ ರೀತಿ ಪ್ರತಿಯೊಂದನ್ನು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, right from your personal choices to democracy, ಎಲ್ಲವನ್ನು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ. ನಂದೇ ಸ್ವಂತ ಉದಾಹರಣೆ ಒಂದು ತಗೊಂತೀನಿ. ಡಿಗ್ರಿ ಸಮಯದಲ್ಲಿ ನಾನು ಟ್ವಿಟ್ಟರ್ ಬಹಳ ಆಕ್ಟಿವ್ ಆಗಿದ್ದೆ. ಏನೇ ವಿಚಾರ ಬಂದರೂ ಅದಕ್ಕೆ ಮೊದಲು ನಾನು ಕಮೆಂಟ್ ಮಾಡಿಬಿಡ್ಬೇಕು. ಸೊ ಈ ಟ್ವಿಟರ್ ಅಂತ ಆ್ಯಪ್ಗಳೆಲ್ಲ ನಡೆಯೋದೇ ಔಟ್ರೇಜ್ ಅನ್ನೋ ಎಮೋಷನ್ ಮೇಲೆ. ಎಂತೆಂಥ ಟೂಲ್ ಕಿಟ್ಗಳು, ಪೊಲಿಟಿಕಲ್ ಕ್ಯಾಂಪೇನ್ಸ್ಗೆ ನಾವು ಡೈಲಿ ಬಲಿ ಆಗ್ತಾನೆ ಇರ್ತೀವಿ.
ಒಂದ್ಸತಿ ಟ್ವಿಟರಲ್ಲಿ ಹೀಗೆ ಏನೋ ಒಂದು ವಿಚಾರದ ಮೇಲೆ ಪರ ವಿರೋಧ ಮಾತಾಡ್ಕೋತಾ ಇದ್ವಿ. ಇಡೀ ರಾತ್ರಿ ನಾನು ಬರೀ ಕಮೆಂಟ್ ಸೆಕ್ಷನಲ್ಲೇ ಕಾಲ ಕಳೆದಿದ್ದೀನಿ. ಮಾರನೇ ದಿವಸ ನಂಗೆ ಇಂಟರ್ನಲ್ ಎಕ್ಸಾಮ್ ಇದೆ ಅನ್ನೋದು ಕೂಡ ಮರ್ತೋಗಿದ್ದೀನಿ. ಈ ರೀತಿ ಆಸಕ್ತಿ ಯಾರೋ ನಮಗೆ ಹುಟ್ಟಿಸಿ ಅದ್ರ ಮೇಲೆ ನಾವು ಕಾಲ ಕಳೆಯೋದ್ರಿಂದ ಏನಾದ್ರೂ ಸಾಧನೆ ನಾವು ಮಾಡ್ಬೋದಾ? ಹಾಗಾಗಿ ಸಾಧನೆ ಮಾಡೋದಕ್ಕೆ ಶ್ರದ್ಧೆ ಇರಬೇಕು, ಹೌದು. ಶ್ರದ್ಧೆ ಆಸಕ್ತಿಯನ್ನು ಬೆಳೆಸ್ಕೋಬೇಕು, ಹೌದು. ಯಾವ ವಿಚಾರಗಳಲ್ಲಿ ಆಸಕ್ತಿ ಬೆಳೆಸ್ಕೋಬೇಕು, ಯಾವ ವಿಚಾರಗಳಲ್ಲಿ ಆಸಕ್ತಿನ ಬೆಳೆಸ್ಕೋಬಾರದು ಅನ್ನೋದು ಕೂಡ ಶ್ರದ್ಧೆಯ ಒಂದು ಗುಟ್ಟು. ಹಾಗಾಗಿ ನನ್ನ ಮಾತು ಮುಗ್ಸೋಕ್ಕಿಂತ ಮುಂಚೆ ಒಂದು ವಚನವೇದದ ಕೆಲವು ಸಾಲುಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಅಜ್ಜಿ ನನಗೆ ಯಾವಾಗಲೂ ಹೇಳ್ತಾ ಇದ್ರು, ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ, ತುಂಬಾ Kannada ದಲ್ಲಿದೆ. ಆದ್ರೆ ಪದ್ಮಿನಿ ಅಕ್ಕ ಬ್ಯಾಕ್ ಸ್ಟೇಜಲ್ಲಿ ಹೇಳ್ತಾ ಇದ್ರು, ಮಕ್ಳಿಗೆ ತುಂಬಾ ಅರ್ಥ ಆಗಲ್ವೇನೋ ಅಂತ ನಾವು ಮಾತಾಡ್ಕೊಂತ ಇರ್ಬೇಕಾದ್ರೆ ಎಲ್ಲಾನು ಅರ್ಥ ಆಗುತ್ತೆ ಅವ್ರಿಗೆ, ಯಾರಿಗೂ ಎಲ್ಲ ಅರ್ಥ ಆಗುವಂಥದ್ದೇ ಎಲ್ಲ ವಿಚಾರಗಳನ್ನ ನಾವು ಹೇಳ್ಬೇಕು ಅಂತ. ಅದರಿಂದ ಹೇಳ್ತೀನಿ, ಆದಷ್ಟು ಗಮನ ಇಟ್ಕೇಳಿ. ಶ್ರದ್ಧೆಯ ಸರೋವರದಿ ತಾಯಿ ನಾಮದ ನೌಕೆ ತೇಲುತ್ತಿದೆ ನೋಡು, ಗುರು ಕರುಣೆಯಲ್ಲಿ ಕಲಿತ ಸಾಧನಾದಿಗಳಿಂದ ಭವಜಲದಿ ಪಾರವನು ಸೇರಬಹುದು ನಾವು. ಗುರು ಕರುಣೆಯಲ್ಲಿ ಕಲಿತ ಸಾಧನಾದಿಗಳಿಂದ ಭವಜಲದಿ ಪಾರವನು ಸೇರಬಹುದು ನಾವು. ಮೃತ್ಯುಂಜಯನೇ ತಾನು ಹುಟ್ಟು ಹಾಕುತ್ತಿರಲು, ಮೃತ್ಯುಂಜಯನೇ ತಾನು ಹುಟ್ಟು ಹಾಕುತ್ತಿರಲು ಬಿರುಗಾಳಿಯಲ್ಲಿ ನೌಕೆ ಮುಳುಗಿ ಹೋಗುವುದೆಂಬ ಭಯವೇಕೆ ನಿನಗೆ, ತಾಯಿ ಶ್ರೀಪಾದವ ನಂಬಿದವಗೆ. ಏನಿದ್ರ ಅರ್ಥ ಇರ್ಬೋದು ಅಂತ ನಾನು ಈಗ ಈ ರೀತಿ ನಾನು ಇಂಟರ್ಪ್ರೆಟ್ ಮಾಡ್ಕೊಂಡೆ. ನೀವು ನಿಮ್ಗೆ ಯಾವ ರೀತಿ ಇಂಟರ್ಪ್ರೆಟ್ ಮಾಡ್ಬೋದು ನೋಡಿ. ಶ್ರದ್ಧೆ ನಾವು ಒಂದು ಸರೋವರದ ಹಾಗೆ, ನಾವು ಅದರಲ್ಲಿ ಮಗ್ನರಾಗಿರ್ಬೇಕಷ್ಟೆ. ಮೊದಲು ಶ್ರದ್ಧೆ ಅನ್ನೋದು ನಮ್ಮ ಮೇಲೆ ನಮ್ಗೆ ಬಂದ್ರೆ, ಸೆಲ್ಫ್ ಅವೇರ್ನೆಸ್ ಅನ್ನೋದು ನಮ್ಗೆ ಬಂತು ಅಂತ ಅಂದ್ರೆ, ನಮ್ಮ ಮೇಲೆ ನಮ್ಗೆ ಶ್ರದ್ಧೆ ಇದ್ರೆ ಅದೇ ದೊಡ್ಡ ಸಾಧನೆ. ನಮ್ಮನ್ನ ನಾವು ಅರಿಯೋದಕ್ಕಿಂತ ಬೇರೆ ದೊಡ್ಡ ಸಾಧನೆ ಇಲ್ಲ. ಫಸ್ಟ್ ನಮ್ಮನ್ನ ನಾವು ಅರ್ಥಕೊಂಡ್ಬಿಟ್ರೆ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ಒಂದು ಫಿಲ್ಟರ್ ನಾವು ಹಾಕೊಂಡ್ಬಿಟ್ರೆ ಬೇರೆ ಎಲ್ಲ ಸಾಧನೆಗಳು ಸುಲಭ ಆಗ್ಬಿಡುತ್ತೆ. ಆದ್ರಿಂದ ಶ್ರದ್ಧೆಯನ್ನ ನಾವು ಅನುಸರಿಸ್ಕೊಂಡು ಹೋಗ್ತಾ ಸಾಧನೆಯ ಫಲ ಬಿಟ್ಬಿಡೋಣ. ಅಕ್ಕ ಬೆಳಗ್ಗೆ ಹೇಳ್ತಾ ಇದ್ರು, ಆಧ್ಯಾತ್ಮಿಕ ಅರಿವು ಇರಬೇಕು ನಮ್ಮೆಲ್ರಿಗೂ ಅಂತ. ಆಧ್ಯಾತ್ಮಿಕ ಅರಿವು ಶ್ರದ್ಧೆ ಜೊತೆ ಜೋಡಿಸ್ಕೊಂಡು ಹೋದ್ರೆ ನಮ್ಗೆ ಸೋಲ್ತೀವಿ ಗೆಲ್ತೀವಿ ಅನ್ನೋ ಭಯ ಏನು ಬೇಡ. ಮೃತ್ಯುಂಜಯನೇ ತಾನು ಹುಟ್ಟು ಹಾಕುತ್ತಿರಲು ಅಂತ ಶ್ರೀರಾಮಕೃಷ್ಣರು ಹೇಳ್ಬಿಟ್ಟಿದ್ದಾರೆ. ಆ ಸ್ವಂತ ಭಗವಂತನೇ ನಮ್ಮನ್ನ ಶ್ರೀರಕ್ಷೆ ಮಾಡ್ತಾ ಇರ್ತಾನೆ. ಆದ್ರಿಂದ ಸೋಲು ಗೆಲುವಿನ ಭಯವಿಲ್ಲದೆ ಶ್ರದ್ಧೆಯನ್ನು ಅನುಸರಿಸ್ಕೋತಾ ಹೋಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.